Hello friends, welcome back to my channel Mold Your Life. ನಿಮ್ಮ ಮಕ್ಕಳ ಹಲ್ಲು ಹುಳುಕಾಗಿದೆಯಾ? ಹಾಗಾದರೆ ಪೋಷಕರಾದವರು ಏನು ಮಾಡಿದ್ರೆ ಸರಿಯಾಗುತ್ತೆ? ಹಾಗಾದರೆ ಈ ವಿಡಿಯೋನ ನೋಡಿ. ಮಕ್ಕಳು ಹಲ್ಲು ಹುಟ್ಟಲು ಆರಂಭಿಸಿದಾಗಿನಿಂದ ಅವರಿಗೆ ಶಾಶ್ವತ ಹಲ್ಲು ಬರುವವರೆಗೂ ಯಾವುದೇ ತೊಂದರೆ ಆಗದಂತೆ ತಡೆಯುವ ಒತ್ತಡ ಪೋಷಕರ ಮೇಲೆ ಇರುತ್ತದೆ. ಸಾಮಾನ್ಯವಾಗಿ ಮಕ್ಕಳಿಗೆ 6 ತಿಂಗಳಲ್ಲಿ ಹಲ್ಲುಗಳು ಹುಟ್ಟಲು ಪ್ರಾರಂಭಿಸುತ್ತದೆ. ಬಾಯಿಯ ನೈರ್ಮಲ್ಯ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರಿಗೂ ಬಹಳ ಅತ್ಯಗತ್ಯ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಯಾರಿಗೆ ಬೇಕಾದರೂ ಹಲ್ಲಿನಲ್ಲಿ ಹುಳ ಬೀಳಬಹುದು. ಅದರಲ್ಲೂ ಮಕ್ಕಳ ಹಲ್ಲುಗಳು ಸೂಕ್ಷ್ಮವಾಗಿರುವುದರಿಂದ ಹಲ್ಲು ಹುಳುಕಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮಕ್ಕಳಿಗೆ 1 ವರ್ಷ ಆದಾಗ ನಾವು ಅವರಿಗೆ ಮೌಖಿಕ ನೈರ್ಮಲ್ಯ ಅಭ್ಯಾಸಗಳನ್ನು ಪ್ರಾರಂಭಿಸಬೇಕು. ಹೀಗೆ ಮಾಡುವುದರಿಂದ ಅವರಲ್ಲಿ ಹಲ್ಲಿನ ಸೋಂಕು ತಗುಲುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಹಾಗಾದರೆ ನಿಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಹುಳುಕಲ್ಲು ಆಗದಂತೆ ತಡೆಯಲು ನೀವು ಯಾವ ರೀತಿಯ ನಿಯಮಗಳನ್ನು ಅನುಸರಿಸಬೇಕು ಎಂಬುದನ್ನು ನಾವಿಂದು ತಿಳಿಯೋಣ ಬನ್ನಿ. ನಿಮ್ಮ ಮಗುವಿಗೆ ಹಲ್ಲು ಹುಟ್ಟಲು ಪ್ರಾರಂಭಿಸಿದ ತಕ್ಷಣ ಹಲ್ಲುಜ್ಜುವ ಅಭ್ಯಾಸವನ್ನು ನೀವು ಬೆಳೆಸಬೇಕು. ಆರಂಭದಲ್ಲಿ ಮೃದುವಾದ ಮಸ್ಲಿನ್ ಬಟ್ಟೆ ಮತ್ತು ಬೆರಳುಗಳಿಂದ ಹಲ್ಲುಗಳನ್ನು ಉಜ್ಜಿಸಬೇಕು. ಅದಾದ ನಂತರ ನೀವು ಮಕ್ಕಳಿಗಾಗಿ ವಿಶೇಷವಾಗಿ ತಯಾರಿಸಿದ ಮೃದುವಾದ ಬ್ರಷ್ ಮತ್ತು ಟೂತ್ಪೇಸ್ಟ್ಗಳನ್ನು ಬಳಸಬಹುದು. ಇದರೊಂದಿಗೆ ಒಸಡುಗಳು ಮತ್ತು ನಾಲಿಗೆಯನ್ನು ಸ್ವಚ್ಛಗೊಳಿಸಲು ಗ್ಲಿಸರಿನ್ ದ್ರಾವಣದಲ್ಲಿ ಅದ್ದಿದ ಮಸ್ಲಿನ್ ಬಟ್ಟೆಯನ್ನು ಸಹ ಬಳಸಬಹುದು. ಮಕ್ಕಳಲ್ಲಿ ಆರೋಗ್ಯಕರ ಆಹಾರ ಪದ್ಧತಿಯನ್ನು ಪ್ರೋತ್ಸಾಹಿಸುವುದು ಅವರ ದೈಹಿಕ ಆರೋಗ್ಯಕ್ಕೆ ಮಾತ್ರವಲ್ಲದೆ ಅವರ ಬಾಯಿಯ ಆರೋಗ್ಯಕ್ಕೂ ಅತ್ಯಗತ್ಯವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಹಲ್ಲುಗಳಿಗೆ ಅಂಟಿಕೊಳ್ಳುವ ಚಾಕ್ಲೇಟ್ ಮತ್ತು ಕ್ಯಾಂಡಿಗಳನ್ನು ಹೆಚ್ಚಾಗಿ ನೀಡಬಾರದು. ಇದರ ಬದಲಿಗೆ ಸೇಬು ಮತ್ತು ಕ್ಯಾರೆಟ್ ಪೀಸ್ಗಳನ್ನು ತಿನ್ನಲು ನೀಡಿ. ಆಪಲ್ ನೈಸರ್ಗಿಕ ಹಲ್ಲುಜ್ಜುವ ಬ್ರಷ್ನಂತೆ ಕಾರ್ಯನಿರ್ವಹಿಸುತ್ತದೆ ಮತ್ತು ತಿನ್ನುವಾಗ ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ಅದೇ ರೀತಿ ಸ್ಟ್ರಾಬೆರಿಗಳನ್ನು ತಿನ್ನುವುದರಿಂದ ಹಲ್ಲುಗಳು ಆರೋಗ್ಯಕರ ಮತ್ತು ಸ್ವಚ್ಛವಾಗುತ್ತವೆ. ಮಕ್ಕಳು ಹಠ ಮಾಡುತ್ತಿದ್ದರೆ ಬೇರೆ ದಾರಿ ಇಲ್ಲದೆ ನೀವು ಮಕ್ಕಳಿಗೆ ಚಾಕ್ಲೇಟ್ ಅಥವಾ ಸಿಹಿ ತಿಂಡಿಗಳನ್ನು ನೀಡುವಾಗ ಅವುಗಳನ್ನು ತಿಂದು 1 ಗಂಟೆಯೊಳಗೆ ಹಲ್ಲುಜ್ಜಿಸುವುದು ಉತ್ತಮ ಮತ್ತು ಚಾಕ್ಲೇಟ್ ತಿನ್ನುವ ಮುನ್ನ ಅಥವಾ 1 ಗಂಟೆಯೊಳಗೆ ಹಲ್ಲುಜ್ಜಬೇಕು ಎಂಬ ಕೆಲವೊಂದಿಷ್ಟು ವಿಚಾರಗಳನ್ನು ಮಕ್ಕಳಿಗೆ ಹೇಳಿಕೊಡಬೇಕು. ನಿಮ್ಮ ಮಗುವಿನ ಬಾಯಿ ಯಾವಾಗಲೂ ತೇವವಾಗಿರುತ್ತದೆ ಎಂದು ಖಚಿತಪಡಿಸಿಕೊಳ್ಳಿ. ಅವರು ದಿನವಿಡೀ ಸಾಕಷ್ಟು ನೀರು ಕುಡಿಯುವಂತೆ ನೋಡಿಕೊಳ್ಳಿ.
ನಿಮ್ಮ ಮಗುವು ತನ್ನ ಬಾಯಿಯಲ್ಲಿ ಫೀಡಿಂಗ್ ಬಾಟಲನ್ನು ಇಟ್ಟುಕೊಂಡು ಮಲಗುವ ಅಭ್ಯಾಸವನ್ನು ಹೊಂದಿದ್ದರೆ ನಂತರ ಹಲ್ಲು ಕೊಳೆಯುವ ಸಾಧ್ಯತೆ ಹೆಚ್ಚು. ದಂತಕ್ಷಯವು ಸುಲಭವಾಗಿ ಹರಡುತ್ತದೆ. ಹಾಗಾಗಿ ಹಾಲು ಕುಡಿದ ತಕ್ಷಣ ಅವರ ಬಾಯಿಯನ್ನು ಮುಕ್ಕಳಿಸಿ. 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ನೀವು ಮೌತ್ ವಾಶ್ಗಳನ್ನು ಬಳಸಬಹುದು. ಇದು ಬಾಯಿಯ ಆರೋಗ್ಯವನ್ನು ಸುಧಾರಿಸುವುದಲ್ಲದೆ ಹಲ್ಲು ಹುಳುಕಾಗುವುದನ್ನು ತಡೆಯುತ್ತದೆ. ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾದಲ್ಲಿ ನೀವು ಸೂಕ್ತ ದಂತವೈದ್ಯರನ್ನು ಸಂಪರ್ಕಿಸಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಯೂಸ್ಫುಲ್ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. See you in the next vlog. Bye.